ಆ ಹೇಳ್ಕಣೋ. ಆ ಸೂಪರಾಗ್ ಹೋಗ್ತಾ ಇದೆ. ಪ್ರಾಜೆಕ್ಟೆಲ್ಲ ಹೇಗೋಗ್ತಾ ಇದೆ? <chuckles> ಆ ಅದೇನೋ ಚೆನ್ನಾಗೇ ಹೋಗ್ತಾ ಇದೆ. <chuckles> ಆ. ಯಾಕೋ ಹಿಂಗೆಲ್ಲ ಮಾತಾಡ್ತೀಯಾ? <chuckles> ಸರಿ ಸರಿ. ನೀನಿವಾಗ್ ಎಲ್ಲಿದ್ಯಾ ಅಂತ ಹೇಳು. ಆ. ಹ್ಮ್. <chuckles> ಆ? ಓ! <chuckles>
ಆಹಾ, ನಾವು ಅನ್ಕೊಂಡಿದ್ದು ಆದಷ್ಟು ಬೇಗ ನಡೀತಾ ಇದೆಯಲ್ಲ.
ಹಾ.
ಇವಳು ಯಾರ ಜೊತೆನೋ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ.
ಹ್ಮ್. ಆಮೇಲೇನು?
ಇದನ್ನ ಸುಮ್ಮನೆ ಬಿಡಬಾರ್ದು.
ಹ್ಮ್.
ಈಶ್ವರಿನ ಕರೆದು ಇದನ್ನು ತೋರಿಸ್ಬೇಕು.
ಏನೋ ಹೋಗ್ತಾ ಇದೆ. ಹ್ಮ್. <chuckles> ಹೌದ್ಹೌದು.
ಇಲ್ ಬಾ.
ಹ್ಮ್.
ಏನಣ್ಣ?
ಹ್ಞೂ
ಏನಂತ ಆ ಅತ್ತೆ?
ಏ ರಾಣಿ, ಯಾರ್ ಜೊತೆ ಅಷ್ಟೊತ್ತು ಮಾತಾಡ್ತ್ಯಾ?
ಅ ಅ ಅತ್ತೆ, ನನಗ್ ಗೊತ್ತಿದ್ದವ್ರೇ ಅತ್ತೆ.
ಯಾರು ಏನು ಅಂತ ಹೇಳೋದ್ರಲ್ಲಿ ಏನ್ ಕಷ್ಟ ನಿಂಗೆ?
ಮಾ,
ಆ. ಅ.
ಏನಾಯ್ತಮ್ಮ? ಯಾಕೆ ಕಿರ್ಚ್ತಾ ಇದೀಯಾ?
ಲೋ, ನಿನ್ ಹೆಂಡ್ತಿ ಯಾರ್ ಜೊತೆನೋ ಫೋನಲ್ಲಿ ಮಾತಾಡ್ತಾನೆ ಇರ್ತಾಳೆ ಕಣೋ.
ಹ್ಮ್.
ಕೇಳಿದ್ರೆ ಏನೂ ಹೇಳಲ್ಲ.
ಹ.
ಏ ರಾಣಿ, ಯಾರ ಜೊತೆ ಅಷ್ಟೊತ್ತು ಮಾತಾಡ್ತಾ ಇದೀಯಾ? ಅದು ಯಾರಂತ ಹೇಳ್ಬೋದಲ್ವಾ?
ಏನಿದು ರಾಜ? ನಾನ್ ಯಾರತ್ರ ಮಾತಾಡ್ಲಿಕ್ ಹೋಗ್ತೀನಿ? ಎಲ್ಲ ನಮ್ ಫ್ರೆಂಡ್ಸ್ ಜೊತೆನೇ.
ಏನ್ ಫ್ರೆಂಡ್ಸ್ ಜೊತೆ? ಫ್ರೆಂಡ್ಸ್ ಜೊತೆ ಯಾರಾದ್ರೂ ಇಷ್ಟೊತ್ತು ಮಾತಾಡ್ತಾರಾ ಏನು? ಇದನ್ನೆಲ್ಲ ಕೇಳಕ್ಕಾಗಲ್ವಾ?
ಏ ರಾಣಿ, ಯಾರ ಜೊತೆ ಮಾತಾಡಿದ್ಯಾ? ಫೋನ್ ಕೊಡು. ಎಲ್ರೂ ಕೇಳ್ತಾ ಇದಾರೆ ತಾನೇ.
ಏನ್ ರಾಜ ಇದೆಲ್ಲ? ಇವ್ರ್ ಥರ ನೀನೂ ಪ್ರಶ್ನೆ ಕೇಳ್ತಾ ಇದ್ಯಾ?
ಯಾಕೆ, ನಾನೇನು ತಪ್ಪಾಗಿ ಕೇಳಿದ್ನೆ? ಯಾರಂತ ತಾನೇ ಕೇಳಿದ್ನೆ. ಯಾಕೆ ಅದನ್ನು ನಾನು ಕೇಳಬಾರ್ದಾ?
ನೋಡುದ್ಯೇನೋ, ನಿನ್ ಜೊತೆನೆ ಹೇಗ್ ಮಾತಾಡ್ತಾ ಇದ್ದಾಳೆ ಅಂತ ನೋಡಿದ್ಯಾ? ಇವಳು ಸರಿಯಾಗಿ ಪೂಜೆನೂ ಮಾಡ್ತಾ ಇಲ್ಲ, ಪರಿಹಾರನೂ ಮಾಡ್ತಾ ಇಲ್ಲ.
ಅದೆಲ್ಲ ಇರ್ಲಿ ಬಿಡಮ್ಮ. ಏ ರಾಣಿ, ಯಾರಂತ ಹೇಳು.
ಹ?
ಯಾರ ಜೊತೆ ಮಾತಾಡ್ತಾ ಇದೀಯಾ?
ಹ.
ಇಲ್ಲಾಂದ್ರೆ ಫೋನ್ ಕೊಡು.
ಹೇ ರಾಜ! ಏನ್ ನೀನ್ ಫೋನೆಲ್ಲ ಕೇಳ್ತಾ ಇದ್ಯಾ? ಅಷ್ಟು ನನ್ ಮೇಲ್ ಸಂದೇಹ ಬಂದ್ಬಿಡ್ತಾ? ನನ್ನ ನೋಡಿದ್ರೆ ನಿನಗ್ ತಪ್ಪಾಗ್ ಅನ್ಸ್ತಾ ಇದ್ಯಾ? ನೀನ್ ಈ ಥರ ಮಾತಾಡೋದು ನನಗ್ ತುಂಬಾ ಕಷ್ಟ ಅನ್ನಿಸ್ತಾ ಇದೆ ರಾಜ. ಹೋಗು ರಾಜ.
ಹ್ಮ್ ಹ್ಮ್ ನೋಡುದ್ಯೇನೋ, ನಾವಿಷ್ಟೆಲ್ಲ ಕೇಳಿದ್ರು ಏನ್ ಹೇಳ್ಬಿಟ್ಟು ಹೋದ್ಲು ನೋಡ್ದ್ಯಾ? ರಾಜಾ, ನಿಮ್ ಮಾವ ಹೇಳ್ದಾಗ್ಲೂ ನಾನ್ ನಂಬ್ಲಿಲ್ಲ ಕಣೋ. ಏನೋ ತಪ್ಪು ನಡೀತಾ ಇದೆ, ಸ್ವಲ್ಪ ಜೋಪಾನ್ವಾಗಿರ್ಬೇಕು.
ಸರಿ ಬಿಡು ಈಶ್ವರಿ, ರಾಜನ್ ಗೊತ್ತಿಲ್ದಿರೋದು ಏನೂ ಇಲ್ಲ. ಅವನೇನು ಚಿಕ್ಕ ಹುಡುಗನ? ನಮಗಿಂತ ಇವತ್ತಿನ ಹುಡುಗರಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ನನಗೆ ಆಶ್ಚರ್ಯ ಆಗಿದ್ದು ಅಂದರೆ, ನಮ್ಮ ರಾಜ ಅಷ್ಟೊಂದು ಕೇಳಿದ್ರು ಅವಳು ಹೆಸರು ಹೇಳಿಲ್ಲ, ಫೋನು ಕೊಡಲಿಲ್ಲ. ಅದೇ ನನಗೊಂದು ರೀತಿ ಸಂದೇಹ ಆಗ್ತಾ ಇದೆ. ಹಾಂ ಸರಿ, ಅವನೇ ಪ್ರೀತಿಸಿ ಮದುವೆ ಆಗಿರೋ ಹುಡುಗಿ ತಾನೆ, ಅವನೇ ಸರಿ ಮಾಡ್ಕೋತಾನೆ. ಹಾಂ ಸರಿ, ನನಗೊಂದು ಟೀ ಮಾಡಿಕೊಡು.
ಹ್ಮ್.
ಛೇ! ಈ ರಾಜ ಯಾಕ್ ಹೀಗೆಲ್ಲ ಮಾಡ್ತಾ ಇದಾನೆ? ನನ್ಮೇಲೆ ಸಂದೇಹ ಬಂದ್ಬಿಟಿದೆ. ಶ್ಶೂ! ಅತ್ತೆನೂ ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಅವ್ರ್ ಮಾವ ಯಾಕ್ ಹೀಗ್ ಮಾಡ್ತಾ ಇದಾರೆ? ನನಗೇನೋ ಅವ್ರ್ ಮೇಲೆ ಸಂದೇಹ ಬರ್ತಾ ಇದೆ.
ಅಬ್ಬಾ, ಒಳ್ಳೆ ಟೈಮು. ಈಶ್ವರಿ ಮಾರ್ಕೆಟ್ಗೆ ಹೋಗಿದ್ದಾಳೆ. ರಾಜನು ಬೈಕ್ ತಗೊಂಡು ಎಲ್ಲೋ ಹೋಗಿದ್ದಾನೆ. ಇವಳ ವಿಷಯ ಏನು ಅಂತ ತಿಳ್ಕೋಬೇಕು.
ಅವತ್ತು ನಾನ್ ಫೋನ್ ಮಾತಾಡ್ವಾಗ ನಮ್ ಮಾತೆಲ್ಲ ಕೇಳಿಸ್ಕೊಂಡಂಗಿತ್ತು. ಆಮೇಲೆ ಇವ್ರತ್ರ ಮಾತಾಡ್ವಾಗೆಲ್ಲ ಅವ್ರು ವಾಚ್ ಮಾಡೋ ಥರನೇ ಇತ್ತು.
ಈ ವಿಷಯದಲ್ಲಂತೂ ಹೇಳಲೇಬೇಕು.
ಏನಂತ ಗೊತ್ತಾಗ್ತಾ ಇಲ್ವಲ್ಲ!
ಹ್ಮ್ ಹ್ಮ್
ಸರಿ, ಬಟ್ಟೆ ಒಣಗ್ತಾ ಅಂತ ಹೋಗ್ ನೋಡಣ.
ಹಲೋ, ಸರಿಯಾಗಿ ಕೇಳಿಸ್ಕೋ. ಇವತ್ತಂತೂ ಒಳ್ಳೆ ವಿಷಯ ನಡೀತು. ಆ ಹುಡುಗಿ ರಾಣಿ ಯಾರ ಜೊತೆನೋ ಮಾತಾಡ್ತಾ ಇದ್ಲು. ಅದೇ ನಾನು ನಿಂಗೆ ಮುಂಚೆನೇ ಹೇಳಿದ್ದೆ ಅಲ್ವಾ?
ಹಾಂ?
ಮತ್ತೆ ಅವನ ಜೊತೆನೇ ಮಾತಾಡ್ತಾ ಇದ್ಲು. ನಾನು ಈಶ್ವರಿನ ಕರೆದು ತೋರಿಸಿ ಏನೋ ಎತ್ತ ಅಂತ ಕೇಳಿದಾಗ ಅವಳಂತೂ ಏನೂ ಮಾತಾಡ್ಲೇ ಇಲ್ಲ. ಆಗ ರಾಜ ಅಂತೂ ತುಂಬಾ ಟೆನ್ಷನ್ ಆಗ್ಬಿಟ್ಟ.
ಹಾಂ! ಹಾಂ!
ಹೆಸರು ಕೇಳಿದ್ರೆ ಹೆಸರು ಹೇಳಿಲ್ಲ, ಫೋನ್ ಕೇಳಿದ್ರೆ ಫೋನೂ ಕೊಡ್ಲಿಲ್ಲ.
ಹಾಂ! ಹಾಂ!
ಆ ಈಶ್ವರಿನೂ ರಾಜನೂ ಅವಳಂತೂ ತುಂಬಾನೇ ವಿಚಾರಿಸಿದ್ರು.
ಹಾಂ!
ಅವಳಂತೂ ಏನೂ ಹೇಳದೆ ಹಾಗೆ ಹೊರಟೋದ್ಲು.
ಅಯ್ಯಯ್ಯೋ!
ಅಲ್ಲ, ನಮ್ಮ ಈಶ್ವರಿನ ನಂಬಿಸೋದಕ್ಕೆ ನಾನ್ ಪಟ್ಟಂತ ಕಷ್ಟ ಇದೆಯಲ್ಲ ಅಪ್ಪಾ.
ಹ್ಮ್.
ನನ್ನ ಮಗಳಿಗೋಸ್ಕರ ಅಲ್ವಾ, ಅದಕ್ಕೇನೆ ಒಂದೊಂದನ್ನು ಯೋಚನೆ ಮಾಡಿ ಮಾಡಿ ಮಾಡ್ತಾ ಇದ್ದೀನಿ. ಆದರೆ ಈ ಸಲ ಮಾತ್ರ ನಾನು ಅನ್ಕೊಂಡಿದ್ದಕ್ಕಿಂತ ಬೇರೆ ಥರನೇ ನಡೀತಾ ಇದೆ.
ಹ್ಮ್.
ಇನ್ನೊಂದು 2-3 ದಿನದಲ್ಲಿ ಇದೇ ರೀತಿ ಪ್ರಾಬ್ಲಮ್ನ ಮಾಡಿಸಿ ಅವಳನ್ನ ಮನೆ ಬಿಟ್ಟು ಹೋಗೋ ಹಾಗೆ ಮಾಡ್ತೀನಿ.
ಹ್ಮ್.
<laughs> ನಮ್ಮ ರಾಜನಿಗಂತೂ ಕೋಪ ಬಂದ್ರೆ ಅವಳ ಕತ್ತನ್ನ ಹಿಡಿದು ಆಚೆಗೆ ತಳ್ಳಿಬಿಡ್ತಾನೆ. ನಾವ್ ಅನ್ಕೊಂಡಾಗೇನೆ ಮಾನಸನ್ನ ರಾಜನಿಗೆ ಮದುವೆ ಮಾಡಿಸ್ಬೋದು. ಹಾ, ಏನು? <laughs> ಸರಿ, ರಾಜ ಹೇಗಿದ್ರು ಕೋಪ ಮಾಡ್ಕೋತಾನೆ. ಈಶ್ವರಿಗೂ ನನ್ನ ಕೋಪ ಬರೋ ಥರ ಮಾಡಿದ್ರೆ ಆಮೇಲೆ ಮನೆನೇ ನರ್ಕ ಆಗ್ಬಿಡತ್ತೆ. ಸರಿ ಕಣೆ, ಇಲ್ಲಿ ಏನು ನಡೆಯುತ್ತೆ ಹೇಗಾಗತ್ತೆ ಅಂತ ನಾನು ಆವಾಗವಾಗ ಫೋನ್ ಮಾಡಿ ಹೇಳ್ತಾ ಇರ್ತೀನಿ.
ಅವ್ರಿಗ್ ಬೇಗ ಕಳಿಸ್ಬೇಕು.
ಹಾಂ, ಸರಿನಾ? ಯಾರಾದ್ರು ಬರ್ತಾರೆ ಅನ್ಸುತ್ತೆ, ಇಡ್ಲಾ?
ಹ್ಮ್.
ಸರಿ.
ಹಾಂ, ಇವಳಿಗೆ ಆದಷ್ಟು ಬೇಗ ಬುದ್ಧಿ ಕಲಿಸ್ಬೇಕು. ಹ್ಮ್ ಹ್ಮ್ ಏ ಏ ಹೇ ಹೇ, ಏನು ಮಾಡ್ತಾ ಇದ್ಯಾ ನೀನು?
ಹ್ಮ್.
ಹಾಂ, ಏ ಏನು ಮಾಡ್ಬಿಟ್ಟೆ ನೀನು? ಹಾಂ ಹಾಂ,
ನೀವ್ ಮಾತಾಡಿದ್ದೆಲ್ಲ ಕರೆಕ್ಟಾಗ್ ರೆಕಾರ್ಡ್ ಆಗ್ತಾ ಇದ್ಯಾ ಅಂತ ಚೆಕ್ ಮಾಡ್ತಾ ಇದ್ದೆ.
ಹೇಯ್, ಮರ್ಯಾದೆಗೆ ಫೋನ್ ಕೊಡು.
ಹೇಯ್!
ಕೊಡ್ತೀಯೋ ಇಲ್ವೋ? ಇಲ್ಲ, ಈ ಮನೇಲಿ ಇರೋದಕ್ಕೆ ಬಿಡೋದಿಲ್ಲ, ಹುಷಾರು.
ಹ್ಮ್. ಇಲ್ನೋಡಿ, ನಿಮ್ ಮಗಳೇ ಮದ್ವೆ ಆಗಿರ್ಬೇಕು, ಅದನ್ ನಾನ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೋಸ್ಕರ ನನ್ ಬಾಳ್ ಯಾಕ್ ಹಾಳ್ ಮಾಡ್ತಾ ಇದೀರ?
ಹೇಯ್, ನೀನೇ ನನ್ನ ಮಗಳ ಜೀವನನ ಹಾಳು ಮಾಡಿದ್ದು. ಅದನ್ನು ಹಾಳು ಮಾಡೇ ಈ ಮನೆಗೆ ಬಂದಿದ್ದು. ನಾನು ಹೇಳೋದನ್ ಕೇಳು, ನನ್ನ ತಂಗಿಗೂ ನನ್ನ ಅಳಿಯನಿಗೂ ಇದು ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ನಿನ್ನ ಸಾಯಿಸ್ಬಿಡ್ತೀನಿ.
ಅವ್ರಿಗ್ ಯಾವಾಗ್ಲೋ ಗೊತ್ತು. ನಾನ್ ವಿಡಿಯೋ ತೆಗೆದ್ ತಕ್ಷಣ ಅವ್ರಿಗ್ ವಾಟ್ಸಾಪಲ್ ಕಳ್ಸ್‌ಬಿಟ್ಟೆ.
ಏ ಏನು?
ಅವ್ರು ವಿಡಿಯೋನೂ ನೋಡಾಯ್ತು.
ಆ
ನೀವಿವಾಗ ನನ್ನ ಹೆದರ್ಸೋದು ಅವ್ರು ನೋಡ್ತಾನೇ ಇದಾರೆ.
ಆ
ಅಣ್ಣ,
ಆ
ಹ್ಮ್.
ಅಣ್ಣ, ಏನಣ್ಣ ಇದು?
ಏನ್ ಮಾವ ಇದು?
ಏನಣ್ಣ ಇದು? ಅಯ್ಯೋ, ಇದೆಲ್ಲ ನಂಬೋಕೆ ಆಗ್ತಿಲ್ಲ ನನ್ ಕೈಲಿ. ಮನ್ಸೆಲ್ಲ ತುಂಬಾ ನೋವಾಗ್ತಿದೆ ಅಣ್ಣ. ಏನೋ ಗೊತ್ತಿಲ್ಲದೆ ಇಬ್ರು ಮದ್ವೆ ಮಾಡ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ನೀನ್ ಹೀಗೆಲ್ಲ ಮಾಡ್ತೀನಣ್ಣ? ಅಯ್ಯೋ, ಏನೇ ಇದ್ರು ಎಲ್ಲ ನಿನ್ನ ಹತ್ರ ಹೇಳ್ಕೊತಾ ಇದ್ದೆ, ನೀನ್ ಹೇಳಿದ್ದನ್ನೆಲ್ಲ ಕಣ್ಮುಚ್ಚಿ ನಂಬ್ತಾ ಇದ್ದೆ. ಯಾಕೆ ಹೀಗ್ ಮಾಡಿದ್ಯಣ್ಣ? ನಿನ್ನ ಅಣ್ಣನ್ಗಿಂತ ಜಾಸ್ತಿ ಅಪ್ಪನಾಗ್ ನೋಡಿದ್ದೆ ಅಣ್ಣ ನಾನು. ಇಷ್ಟು ಕೀಳು ಕೆಲ್ಸ ಮಾಡ್ಬಿಟ್ಟಿಯಲ್ಲ ಅಣ್ಣ ನೀನು. ಅವನು ಹುಟ್ಟದಾಗಿಂದ ಅವನು ಕೂದ್ಲು ಕೊಡೋದು, ನಾಮಕರಣ ಮಾಡಿದ್ದು ಎಲ್ಲಾನು ನೀನೇ ತಾನೇ ಮುಂದೆ ನಿಂತು ಮಾಡಿದ್ದು. ಸೋದ್ರ ಮಾವನ್ ಸ್ಥಾನದಲ್ಲಿ ನಿಂತು ಎಲ್ಲಾನು ಮಾಡಿದ್ಯಲ್ಲಣ್ಣ ಇಷ್ಟು ವರ್ಷ. ಏನೋ ವಯಸ್ಸಿನ ಮಕ್ಳು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟಿದ್ದಾರೆ, ನಾವು ತಾನೇ ಕ್ಷಮಿಸಿ ಅವ್ರನ್ನ ಒಪ್ಕೋಬೇಕು. ಯಾಕಣ್ಣ ಹೀಗ್ ಮಾಡ್ದೆ? ಮಕ್ಳ ಜೀವನನೇ ಹಾಳ್ ಮಾಡಕ್ ಹೊರಟಿದ್ಯಲ್ಲ.
ಮಾವ, ತಪ್ಪಾಗಿ ತಿಳ್ಕೊಬೇಡಿ. ನನಗೆ ಮಾನಸ ತುಂಬಾ ಇಷ್ಟ. ಆದ್ರೆ ನನಗೆ ಅವಳ ಮೇಲೆ ಪ್ರೀತಿನೇ ಹುಟ್ಟಿಲ್ಲ. ಮಾವನ್ ಮಗಳ ಮೇಲೆ ಆಸೆ ಇಷ್ಟ ಎಲ್ಲ ಇರುತ್ತೆ. ನಾನು ರಾಣಿನ್ ಮಾತ್ರ ನೋಡದೇ ಇದ್ದಿದ್ರೆ ಖಂಡಿತ ಮಾನಸನೇ ಮದುವೆ ಮಾಡ್ಕೊಂತ ಇದ್ದೆ. ನಾನೇನ್ ಮಾಡ್ದೆ ಮಾವ? ಎಲ್ಲ ನಾವು ಅನ್ಕೊಂಡಾಗೆ ನಡೀತಾ ಇದೀಯಾ?
ಅಪ್ಪ, ಇಲ್ಲಿ ನೋಡಿ ಅಪ್ಪ, ನೀವು ನನ್ಹತ್ರ ಒಂದ್ ಮಾತ್ ಹೇಳುದ್ರಿ, ನೀನು ನನ್ ಮಗಳ್ ಥರನೇ ಅಂತ. ಏನೇ ಇದ್ರೂ ನನ್ಹತ್ರನೇ ಹೇಳು ಅಂತ ಅಂದ್ರಿ. ನಾನೂ ಈ ಮನೆಲಿ ನನಗೂ ಒಂದ್ ಅಪ್ಪ ಇದಾರೆ ಅಂತ ಸಂತೋಷ್ವಾಗಿದ್ದೆ. ನೋಡಿ ಅಪ್ಪ, ನಿಮ್ಮನ್ನ ವಿಡಿಯೋ ತೆಗ್ದು ಸಿಕ್ಸಾಕ್ಬೇಕು ಅಂತ ನಾನ್ ಅನ್ಕೊಂಡಿಲ್ಲ. ರಾಜ ಅಂದ್ರೆ ನನಗ್ ತುಂಬಾ ಇಷ್ಟ. ಅವ್ನೇ ನನ್ ಪ್ರಾಣ. ಅವ್ನಿಲ್ದೇ ನನ್ನಿಂದ ಬಾಳಕ್ಕಾಗಲ್ಲ. ಪ್ಲೀಸಪ್ಪ, ಅರ್ಥ ಮಾಡ್ಕೊಳಿ.
ನಾನು ಮಾಡಿದ್ದಂತೂ ಸರಿ ಇಲ್ಲ. ನಿಮಗೆ ಹೇಗೆ ಮುಖ ತೋರಿಸ್ಬೇಕೋ ಗೊತ್ತಾಗ್ತಾ ಇಲ್ಲ. ನನಗೆ ನೀವ್ಯಾರೂ ಹೆಚ್ಚು ಅನ್ಸ್ಲಿಲ್ಲ. ನನ್ನ ಮಗಳ ಪ್ರೀತಿನೇ ತುಂಬಾ ಜಾಸ್ತಿ ಅನ್ನಿಸ್ತು. ಚಿಕ್ಕ ವಯಸ್ಸಿಂದ ನಾನು ತುಂಬಾನೇ ಆಸೆ ಬೆಳೆಸ್ಬಿಟ್ಟಿದ್ದೆ, ರಾಜನೇ ನಿನ್ನ ಗಂಡ, ರಾಜನೇ ನಿನ್ನ ಗಂಡ ಅಂತ. ನಾನು ತಪ್ಪು ಮಾಡ್ಬಿಟ್ಟೆ. ತಪ್ಪೆಲ್ಲ ನಂದೇನೆ, ನಂದೇ ಎಲ್ಲ ತಪ್ಪು. ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಎಲ್ರೂ ನನ್ನ ಕ್ಷಮಿಸ್ಬೇಡಿ. ನಾನು ಒಬ್ಬ ಮನುಷ್ಯ ತಾನೆ. ಎಲ್ರೂ ನನ್ನ ಕ್ಷಮಿಸಿ.
ಮಾವ.
ಇಷ್ಟಾದ್ರೂ ನಾನಿಲ್ಲಿದ್ರೆ ಅದು ಅಸಹ್ಯ ಅನ್ಸುತ್ತೆ. ನಾನು ಹೋಗ್ತೀನಿ. ಎಲ್ರೂ ನನಗೆ ಕ್ಷಮಿಸ್ಬಿಡಿ.
ಮಾ, ನೋಡಿದ್ಯಾ ಅಮ್ಮ ಮಾವ ಹೇಗ್ ಮಾತಾಡಿದಂತ?
ಏಯ್, ಅವ್ನ್ ಏನೇ ಮಾತಾಡಿದ್ರು ಅವ್ನ್ ನನ್ನ ಅಣ್ಣ ಕಣೋ, ನಾಲ್ಗೆ ಕತ್ತರಿಸ್ಬಿಡ್ತೀನಿ. ನಾನ್ ಮಾಡಿದ ತಪ್ಪೆ, ಜ್ಯೋತಿಷ್ಯ ಜಾತಕ ಅಂತ ನಿಮ್ಮಿಬ್ಬರನ್ನೂ ದೂರ ಮಾಡ್ದೆ. ಮೊದ್ಲೇ ದುಃಖದಲ್ಲಿದ್ದ ನಮ್ಮಣ್ಣನ್ಗೆ ಮೇಲೆ ಮೇಲೆ ಕಷ್ಟ ಕೊಟ್ಬಿಟ್ಟೆ ಕಣೋ. ಸರಿ, ಇನ್ಮೇಲೆ ಎಲ್ಲ ಸರಿ ಹೋಗತ್ತೆ. ಇಲ್ ಬಾರೋ.
ಅಳ್ಬೇಡಮ್ಮ.
ಅಳ್ಬೇಡಿ ಅತ್ತೆ.
ಮಾ, ಅಳ್ಬೇಡಮ್ಮ.
ಇನ್ನು ನನ್ ಕೈಲ್ ಸಹಿಸ್ಕೊಳಕ್ ಆಗಲ್ಲ ಕಣೋ. ಇನ್ಮೇಲೆ ನಿಮ್ಮಿಬ್ಬರನ್ನ ಒಂದ್ ಮಾಡ್ತೀನಿ ಕಣೋ.
ಮಾ, ಅಳ್ಬೇಡಮ್ಮ.
ನೀವಿಬ್ರು ಇನ್ ಮುಂದೆ ಸಂತೋಷವಾಗಿರ್ಬೇಕು ಅಷ್ಟೇ ನನಗ್ ಬೇಕಾಗಿರೋದು.
ಅಮ್ಮ, ಅಳ್ಬೇಡಮ್ಮ, ಸಂತೋಷವಾಗಿರೋಣಮ್ಮ.